ಜೈ ಶ್ರೀರಾಮ್. ನಾನು Ajit Boppanalli. ಇವತ್ತಿನ ಸಂಚಿಕೆ ಶುರುವಲ್ಲೂ ಮುನ್ನ ಒಂದು ಕಥೆಯಿಂದ ಶುರು ಮಾಡೋಣ. ಇದೆಲ್ಲ ಕೇಳಿರೋ ಕಥೆನೇ, ಪಂಚತಂತ್ರ ಕಥೆ ಅಂದ್ಕೋತೀನಿ, ಆದರೆ ಈ ಸಿಚುವೇಶನ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಒಂದು ಊರು, ಅಲ್ಲಿ ಒಂದು ಸಂತೆ ಆಗ್ತಾ ಇರುತ್ತೆ. ಒಬ್ಬ ರೈತ ಅಲ್ಲಿಂದ ಒಂದು ಒಳ್ಳೆ ಕುರಿಮರಿಯನ್ನು ಖರೀದಿ ಮಾಡಿಕೊಂಡು ತಲೆ ಮೇಲೆ ಹೊತ್ಕೊಂಡು ತನ್ನ ಮನೆ ಹತ್ರ ಬರ್ತಾ ಇರ್ತಾನೆ. ಆ ಊರಲ್ಲಿ ಮೂರು ಜನ ಕಳ್ಳರು. ಒಳ್ಳೆ ಕುರಿಮರಿ ಕಾಣ್ತಾ ಇದೆ, ಕಳ್ಳರಿಗೆ ಆಸೆ ಆಗಲ್ವಾ? ಅಲ್ಲ, ಕಳ್ಳರಿಗೆ ಆ ಕುರಿಮರಿ ಒಳ್ಳೇದಾಗಿದ್ದೇನು ಕುಂಟದಾಗಿದ್ದೇನು, ಕಳ್ಳತನ ಮಾಡಬೇಕು ಅಷ್ಟೇ ಅಲ್ವಾ? ಹಾಗಾಗಿ ಮೊದಲನೇ ಅವ ದಾರಿಯಲ್ಲಿ ಅಡ್ಡ ಸಿಗ್ತಾನೆ. ಅಯ್ಯಯ್ಯೋ, ಏನಿದು ಕತ್ತೆ ಮರಿನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಿದ್ರಲ್ಲ, ಛೀ ಛೀ ಅಂದ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಅಯ್ಯೋ, ನಾನು ತಲೆ ಮೇಲೆ ಹೊತ್ಕೊಂಡಿರೋದು ಕುರಿಮರಿ, ಅವನ ಕಣ್ಣಿಗೆ ಕತ್ತೆ ಮರಿ ಕಾಣಿದ್ಯಾ, ಎಣ್ಣೆಗಿಣ್ಣೆ ಹೊಡೆದಿರ್ಬೇಕು ಅಂದ್ಕೊಂಡು ರೈತ ಮುಂದೆ ಬರ್ತಾನೆ. ಆಮೇಲೆ ಇನ್ನೊಬ್ಬ ಸಿಗ್ತಾನೆ. ಏನು ಸ್ವಾಮಿ ಇದು, ತಲೆ ಮೇಲೆ ಕತ್ತೆ ಮರಿನ ಹೊತ್ಕೊಂಡ್ ಬರ್ತಿದ್ರಲ್ಲ, ಅಸಹ್ಯ ಅನ್ಸಲ್ವಾ, ಛೀ ಅಂದ್ಕೊಂಡು ಅಲ್ಲಿಂದ ಎಕ್ಸಿಟ್ ಆಗ್ತಾನೆ. ಆಗ ರೈತನ ಮನಸ್ಸಲ್ಲಿ ಒಂದು ಸಣ್ಣ ಗೊಂದಲ ಶುರುವಾಗುತ್ತೆ. ನಾನು ಕುರಿಮರಿ ತಲೆ ಮೇಲೆ ಹೊತ್ಕೊಂಡಿರೋದ ಅಥವಾ ಕತ್ತೆ ಮರಿನ ಅಂತ ಏನೋ ನೋಡೋಣ ಅಂದ್ಕೊಂಡು ಮುಂದೆ ಬರ್ತಾ ಇದ್ದಂಗೆ ಇನ್ನೂ ಒಬ್ಬ ಕಳ್ಳ ಸಿಗ್ತಾನೆ. ಅವನು ಕೂಡ ಸೇಮ್ ಹೇಳ್ತಾನೆ, ಅಯ್ಯಯ್ಯೋ ಇಂಥದ್ದನ್ನು ನಾನು ನೋಡೇ ಇರಲಿಲ್ಲ, ತಲೆ ಮೇಲೆ ಯಾರಾದರೂ ಕತ್ತೆ ಮರಿನ ಹೊತ್ಕೊಂಡ್ಬರ್ತಾರಾ ಅಂತ ರೈತನ ಹತ್ರ ಕೇಳ್ತಾನೆ. ಆಗ ರೈತ, ಇದು ಪಕ್ಕಾ ಕತ್ತೆ ಮರಿನೇ, ನನ್ನ ಕಣ್ಣಿಗೆ ಕುರಿಮರಿ ಥರ ಕಾಣ್ತಾ ಇರ್ಬೋದು ಅಂತ ಆ ಕುರಿಮರಿನ ಅಲ್ಲೇ ಬಿಟ್ಟು ತನ್ನ ಮನೆಗೆ ಹೋಗ್ತಾನೆ. ಆ ಮೂರು ಜನ ಬರ್ತಾರೆ, ಕುರಿಮರಿಯನ್ನು ಎತ್ಕೋತಾರೆ, ಸಮಾನವಾಗಿ ಪಾಲನೆ ಮಾಡ್ಕೋತಾರೆ. ಬಿರಿಯಾನಿ ಮಾಡ್ಕೊಂಡು ತಿಂದರು ಅಥವಾ ಮಾರ್ಕೊಂಡು ದುಡ್ಕೊಂಡು ತಿಂದರು ಅದು ಮಾತ್ರ ಕಥೆಯಲ್ಲಿ ಹೇಳಿಲ್ಲ, ನನಗೆ ಗೊತ್ತೂ ಇಲ್ಲ, ಅದು ನಿಮ್ಮ ಊಹೆಗೆ ಬಿಟ್ಟಿದ್ದು. ಈ ಕಥೆಯನ್ನು ಯಾಕೆ ಹೇಳಿದೆ ಅಂದರೆ, ಇತ್ತೀಚಿನ ವರ್ಷಗಳಲ್ಲಿ, ವರ್ಷಗಳು ಅಂದರೂ ತಪ್ಪಾಗುತ್ತೆ, ಇತ್ತೀಚಿನ ದಶಕಗಳಲ್ಲಿ ಭಾರತ ಕಂಡ ಅತ್ಯಂತ ಸುದೀರ್ಘ ಹೋರಾಟ ಅಂದರೆ ಅದು ರೈತರ ಪ್ರತಿಭಟನೆ. ಮೋದಿ ಸರ್ಕಾರ ಮೂರು ಕೃಷಿ ಕಾಯ್ದೆಯನ್ನು ತಂದಿತ್ತು. ಅದನ್ನು ವಿರೋಧಿಸಿ ಶುರುವಲ್ಲಿ ಧ್ವನಿಯನ್ನು ಎತ್ತಿದ್ದು congress ಪಕ್ಷವಾಗಿತ್ತು. ಹಾಗೆ ರೈತ ಸಂಘಟನೆಗಳನ್ನು ಒಗ್ಗೂಡಿಸಿ ಮೋದಿ ಸರ್ಕಾರದ ವಿರುದ್ಧ ವರ್ಷಾನುವರ್ಷ ಪ್ರತಿಭಟನೆ ಮಾಡಿಸೋದ್ರಲ್ಲಿ congress ಪಕ್ಷ ಗೆದ್ದಿತ್ತು. ಏನು ಪ್ರತಿಭಟನೆ ಅಂತೀರಾ? ಬಬ್ಬಬ್ಬಬ್ಬಬ್ಬ, ಗದ್ದೆಯ ಮಣ್ಣನ್ನೇ ತಾಗದ ಸಾವಿರಾರು ಟ್ರ್ಯಾಕ್ಟರ್ಗಳು ಡೆಲ್ಲಿಯಲ್ಲಿ ಓಡಾಡ್ತಾ ಇದ್ವು. ಒಂದೊಂದು ವರ್ಷ ಕೂಡ ಕೆಲಸ ಮಾಡದೇ ಇದ್ರೂ ಕೂಡ ರೈತ ಆರಾಮಾಗಿ ಬದುಕಬಲ್ಲ ಅನ್ನೋದು ಅದೊಂದು ಪ್ರತಿಭಟನೆಯಿಂದ ಭಾರತೀಯರಿಗೆ ಗೊತ್ತಾಗಿತ್ತು. ಭಾರತೀಯರು ಮಾತ್ರ ಇದ್ರಲ್ಲಿ ಖಂಡಿತ ಇಲ್ಲ. ಅದೊಂದು ರೈತ ಹೋರಾಟಕ್ಕೆ ಹೊರಗಡೆಯಿಂದ ಕೂಡ ತುಂಬ ಬೆಂಬಲ ಬಂತು. ಅದ್ಯಾರೋ ಪರಿಸರ ವ್ಯಾಧಿ ಅಂತೆ ಫ್ರಮ್ ಅಮೆರಿಕಾ, ಇಷ್ಟೇ ಇಷ್ಟು ಚಿಕ್ಕ ಹುಡುಗಿ greta ಅಂತ ಯಾರೋ ಇದ್ದಾರಲ್ಲ, ಅವರೆಲ್ಲ ಬಂದಿದ್ರು. ಅಷ್ಟೇ ಅಲ್ಲ, ಈ ಇಡೀ ದಿವಸ ಉಳುಮೆ ಮಾಡಿಕೊಂಡು ಮೈ ಮೇಲೆಲ್ಲ ರಾಸಾಯನಿಕ ಚೆಲ್ಕೊಂಡು mia khalifa ಅಂತ ಒಬ್ರು ಇದ್ದಾರಲ್ಲ, ಅವರು ಕೂಡ ಇದೊಂದು ಪ್ರತಿಭಟನೆಗೆ ಸಾಥನ್ನು ಕೊಟ್ಟಿದ್ರು. ಹೀಗಾಗಿ ಫಾರಿನ್ಗಳಿಂದ ಜನ ನೇರವಾಗಿಯೂ ಬಂದರು, ಹಾಗೆ ಪರೋಕ್ಷವಾಗಿ ಫಂಡಿಂಗ್ಗಳು ಕೂಡ ಬಂದಿರೋದು ತುಂಬ ರಹಸ್ಯದ ವಿಚಾರವೇನಲ್ಲ.
ಇಷ್ಟೊಂದು ವರ್ಷ ರೈತರು ಹೋರಾಟ ಮಾಡ್ತಾ ಇದ್ದಾರಲ್ಲ ಅಂದ್ಕೊಂಡು ಮೋದಿಯ ಸ್ವತಃ ಆ ಮೂರು ಕಾಯ್ದೆಗಳನ್ನು ವಾಪಸ್ ತಗೊಂಡ್ರು. ಆ ದಿನ ನನಗೆ ಮೋದಿಯ ಮೇಲೆ ಸ್ವಲ್ಪ ಬೇಜಾರಾಗಿತ್ತು. ಯಾಕೆಂದರೆ ಇಟ್ಟ ಹೆಜ್ಜೆಯನ್ನು ಅವರು ಹಿಂತೆಗೆದಿದ್ದನ್ನು ನಾನು ನೋಡಿರಲಿಲ್ಲ. ಬಟ್ ರೈತರ ವಿಚಾರ ಸೆನ್ಸಿಟಿವ್, ಅವರು ಇಲೆಕ್ಷನ್ ದೃಷ್ಟಿಯಿಂದ ನೋಡಿದ್ರು ಅಥವಾ ಮಾನವೀಯತೆ ದೃಷ್ಟಿಯಿಂದ ನೋಡಿದ್ರು ಅದು ನನಗೆ ಗೊತ್ತಿಲ್ಲ. ಅದು ಮೋದಿ ಇನ್ನೊಮ್ಮೆ ಸಿಕ್ಕರೆ ಕೇಳ್ತೀನೋ ಏನೋ ಗೊತ್ತಿಲ್ಲ. ಈಗ ಯಾವುದೇ ಕಾಯ್ದೆ ಇಲ್ಲ, ಕಾನೂನಿಲ್ಲ, ಆದರೂ ಕೂಡ ಮೋದಿ ಸರ್ಕಾರದ ವಿರುದ್ಧ ಖಲಿಸ್ತಾನಿ ಕೃಪಾಪೋಷಿತ ಹೋರಾಟಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದು ಘಂಟಾ ಅಂದ್ರೂ ಲೆಕ್ಕಕ್ಕೆ ಬರಲ್ಲ, ಅದು ಬೇರೆ ಪ್ರಶ್ನೆ. ಈ ಗ್ಯಾಪಲ್ಲಿ ಏನಾಗಿದೆ, karnataka ದ congress ಸರ್ಕಾರ ಯಾವ ಮೋದಿ ವಾಪಸ್ ತಗೊಂಡಿದ್ದ ಯಾವ ಮೂರು ಕಾಯ್ದೆಗಳನ್ನು karnataka ದಲ್ಲಿ ಅಳವಡಿಸಿಕೊಳ್ತಾ ಇದೆ. ಇದು ರೈತರಿಗೆ ಮಾಡಿರೋ ಮೋಸ ಅಲ್ವಾ? ಮೋದಿ ಮಾಡಿದರೆ not okay, ನಾವು ಮಾಡಿದ್ರೆ ಓಕೆ. ಇದ್ಯಾವ ವಿಚಾರ? ಅದೇ ಕಾಯ್ದೆ, ಅದೇ ಕಾನೂನು, ಅದರೊಳಗಿನ ನಿಯಮಗಳೆಲ್ಲ ಸೇಮ್ ಇದೆ. ಆದರೆ ಮೋದಿ ಮಾಡಿದಾಗ ಇದು ರೈತರನ್ನು ಮುಳುಗಿಸುವಂಥ ಒಂದು ಕಾಯ್ದೆ, ಇದು ದೇಶನೇ ಹೊತ್ತಿ ಉರಿಯುತ್ತೆ, ದೇಶವನ್ನು ಮುಳುಗಿಸಿ ಅಂಬಾನಿಗೆ ಅದಾನಿಗೆ ಮಾರಕ್ಕೆ ಮೋದಿ ಬರ್ತಿದ್ದಾರೆ ಅಂತ ಬೊಬ್ಬೆ ಹೊಡೆದ ಕಾಂಗಿಗಳು ಈಗ ಅದೇ ಕಾಯ್ದೆಯನ್ನು, ಅದೇ ಮೋದಿ ವಾಪಸ್ ತಗೊಂಡಿದ್ದ ಕಾಯ್ದೆಯನ್ನು karnataka ದಲ್ಲಿ ಅಳವಡಿಸಿಕೊಳ್ಳೋಕೆ ಓಕೆ ಅಂದಿದ್ದಾರೆ. ಹಾಗಿದ್ರೆ ಮೋದಿ ಜಾರಿಗೆ ತಂದಿದ್ರೆ ಏನು ಸಮಸ್ಯೆ ಆಗಿರೋದು? ಖಂಡಿತ ಸಮಸ್ಯೆ ಆಗಿರೋದು ಯಾರಿಗೆ? ರೈತರಿಗಲ್ಲ, congress ಅವರಿಗೆ. ಯಾಕೆಂತ ಕೇಳಿದ್ರೆ ಆ ಕಾಯ್ದೆಯ ನಿಯಮಗಳೇ ಎಷ್ಟು ಚೆನ್ನಾಗಿದೆ, ಹಾಗೆ ಅದರೊಂದು ಉದ್ದೇಶ ಇದೆಯಲ್ಲ, ಯಾವುದೇ ಕಾಯ್ದೆಗೊಂದು ಉದ್ದೇಶ ಇರುತ್ತೆ, ಆ ಉದ್ದೇಶ ಕೂಡ ರೈತರ ಪರವಾಗಿಯೇ ಇತ್ತು. ರೈತರು ಅಂದರೆ ಬರೀ ಆಹಾರ ಧಾನ್ಯ ಬೆಳೆಯೋರು ಮಾತ್ರ ಅಲ್ಲ, ಕಮರ್ಷಿಯಲ್ ಆಗಿ ಏನೆಲ್ಲ ಬೆಳೆಗಳಿರ್ತಾವಲ್ಲ ಅವುಗಳನ್ನು ಬೆಳೆಯೋ ರೈತರನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಅದೊಂದು ಕಾಯ್ದೆಯನ್ನು ರೆಡಿ ಮಾಡಲಾಗಿತ್ತು. ಮೋದಿ ಟೀಮ್ ಕೆಲಸ ಮಾಡೋದೇ ಹಾಗೆ, ಒಂದು ಕಾಯ್ದೆಯನ್ನು ತುಂಬ ನೀಟಾಗಿ ಪ್ಲಾನ್ ಮಾಡುತ್ತೆ. ಅದಕ್ಕೆ ಎಕ್ಸ್ಪರ್ಟ್ಗಳು ಬಂದು ಕೂತ್ಕೋತಾರೆ. ಅಲ್ಲಿ ಹೆಸರಲ್ಲೋ ಜಾತಿ ವಿಚಾರದಲ್ಲೋ ಹೆಸರು ಮಾಡಿದವರು ಆ ಕಮಿಟಿಯಲ್ಲಿ ಇರಲ್ಲ, ಯಾರು ಎಕ್ಸ್ಪರ್ಟ್ಗಳು ಅವರೇ ಇರ್ತಾರೆ. ಒಂದು ನೀಟಾದ ಪ್ರೆಸೆಂಟೇಷನ್ ರೆಡಿ ಆಗುತ್ತೆ, ಅದು ಮೋದಿ ಸರ್ಕಾರದ ಟೀಮಿಂದ ಓಕೆ ಆಗುತ್ತೆ. ಓಕೆ ಆದಮೇಲೆ ಸಂಸತ್ತಿಗೆ ಬಂದು ಚರ್ಚೆ ಆಗುತ್ತೆ. ಆ ಕಾಯ್ದೆ ಬೇಡ ಬೇಡ ಅಂತ congress ಅವರು ಬೊಬ್ಬೆ ಹೊಡೆದಿದ್ದನ್ನೆಲ್ಲರೂ ನೋಡಿದ್ದೀರ. ಆದರೆ ಕಾಯ್ದೆಯಲ್ಲಿ ಏನು ಹುಳುಕಿದೆ ಅಂತ ಒಂದು ಪ್ರಶ್ನೆಗೂ ಕೂಡ ಯಾರೂ ಕೂಡ ಉತ್ತರ ಕೊಟ್ಟಿಲ್ಲ. ಯಾಕೆಂದರೆ ಅದು ಉತ್ತರವಿಲ್ಲದ ಪ್ರಶ್ನೆ. ಹುಳುಕನ್ನು ಹುಡುಕಕ್ಕೆ ಕೂಡ ತುಂಬ ಟೈಮ್ ಬೇಕು. ಯಾಕೆಂದರೆ ಅಷ್ಟೊಂದು ಪ್ರಚಂಡ ಬುದ್ಧಿವಂತರು congress ಪಕ್ಷದಲ್ಲಿ ಇರೋದು. ಈಗ karnataka ದ congress ಸರ್ಕಾರ ಮೋದಿ ವಾಪಸ್ ತಗೊಂಡ ಕೃಷಿ ಕಾಯ್ದೆಯನ್ನು ಜಾರಿ ಮಾಡ್ತಾ ಇದೆಯಲ್ಲ, ಇದಕ್ಕೆ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳ್ತಾರೆ, ಹಾಗೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಏನು ಹೇಳ್ತಾರೆ, ಹಾಗೆ ಈ ನಮ್ಮ karnataka ದಿಂದ ಕೂಡ ಒಂದು ಸಣ್ಣ ಟೀಮನ್ನು ತಗೊಂಡು ಹೋಗಿದ್ರಲ್ಲ ಬಡಿಗೆಹಳ್ಳಿ ಇಂದ್ರಶೇಖರ್ ಅಂತವ್ರದ್ದೆಲ್ಲ ರೈತ ಮುಖಂಡರು, ಅವ್ರೇನು ಹೇಳ್ತಾರೆ, ಇದು ಭಯಂಕರ ಕ್ಯೂರಿಯಾಸಿಟಿ ಇದೆ. ಹಾಗೆ ಒಂದಿಷ್ಟು ಜನ ಈಗ ವಿರೋಧವನ್ನು ಮಾಡ್ತಿದ್ದಾರೆ, siddaramaiah ಇದನ್ನು ವಾಪಸ್ ತಗೊಳ್ಳೇಬೇಕು, ಇಲ್ಲಾಂದರೆ ಉಗ್ರ ಹೋರಾಟ ಅಂತ ಎಲ್ಲ ಬೆದರಿಕೆ ಹಾಕ್ತಿದ್ದಾರೆ. ಆದರೆ ಮೋದಿಯಷ್ಟು ಸಂವೇದನಾಶೀಲತೆ siddaramaiah ಖಂಡಿತ ಇಲ್ಲ, ಕಾಳಜಿ ಅಂತೂ ಒಂದು ರೂಪಾಯಿ ಇಲ್ಲ. ಹಾಗಾಗಿ ಈ ಕಾಯ್ದೆಯನ್ನು siddaramaiah ವಾಪಸ್ ತಗೊಳ್ಳೋದು ಡೌಟ್ ಇದೆ.
ಮೋದಿ ಮಾಡಿದಿದ್ರೆ ಇಡೀ ದೇಶದ ಎಲ್ಲ ರೈತರಿಗೆ ಯೂಸ್ ಆಗೋದು. ಆದರೆ ಈಗ congress ನಿಧಾನವಾಗಿ ತಾನು ಎಲ್ಲೆಲ್ಲಿ ಆಡಳಿತದಲ್ಲಿ ಇದೆಯೋ ಆ ರಾಜ್ಯಗಳಲ್ಲಿ ಮೋದಿ ವಾಪಸ್ ತಗೊಳ್ಳುವಂತೆ ಮಾಡಲಾದ ಕಾಯ್ದೆಯನ್ನು ಜಾರಿ ಮಾಡಿ, ಇಲ್ಲ ನಾವೇ ಬೆಸ್ಟು ಅನ್ನೋದನ್ನು ರೈತರಿಗೆ ಹೇಳೋಕ್ಕೆ ಹೋಗ್ತಾ ಇದೆ. ಒಂದು ಅರ್ಥದಲ್ಲಿ ಭಾರತದ ಎಲ್ಲ ರೈತರಿಗೆ congress ಮಾಡಿರೋ ಮರ ಮೋಸ ಇದು. ಇದಕ್ಕೆ ಪ್ರಶ್ನೆ ಮಾಡಲೇಬೇಕಲ್ಲ, ಇದಕ್ಕೆ ರಾಹುಲ್ ಗಾಂಧಿ ಅವರು ಪ್ರೆಸ್ ಮೀಟ್ ಕರೀಲೇಬೇಕಲ್ಲ. ಜೈ ಸಂವಿಧಾನ ಅಂತ ಸಂವಿಧಾನದ ಚಿಕ್ಕ ಬುಕ್ಕನ್ನು ಜೇಬಲ್ಲಿ ಹಿಡ್ಕೊಂಡು ಓಡಾಡೋರು ಇದೊಂದು ಚಿಕ್ಕ ಪ್ರಶ್ನೆಗೆ ಉತ್ತರ ಕೊಡಲೇಬೇಕಲ್ಲ. ಎ I C C ಅಧ್ಯಕ್ಷರಾದ ಹಾಗೂ ಇಂಡಿ ಒಕ್ಕೂಟದ ಎಲ್ಲ ನಾಯಕರು ಕೂಡ ಈ ಒಂದು ಬೆಳವಣಿಗೆಗೆ ಉತ್ತರ ಕೊಡಲೇಬೇಕಲ್ಲ, ಪ್ರತಿಕ್ರಿಯೆ ನೀಡಲೇಬೇಕಲ್ಲ. ಇದನ್ನು ಪ್ರಶ್ನೆ ಮಾಡೋದು ಯಾರು? ಈ congress ಅವ್ರ ಲಾಜಿಕ್ ಹೆಂಗಿದೆ ಅಂದರೆ, ಮೋದಿ ತಂದರೆ ಅದು ನಮಗೆ ಬೇದಿ, ನಾವೇ ತಂದರೆ ಅದು ನಮಗೆ ಬೂಂದಿ. ಪಾಪ ನನಗೆ ಈಗ ತುಂಬ ಬೇಜಾರು ಕಾಡ್ತಾ ಇರೋದು mia khalifa ಅವ್ರ ಬಗ್ಗೆ. ಯಾಕೆಂದರೆ ಅಷ್ಟೊಂದು ದೊಡ್ಡ ಗೇಮೆ ಮಾಡೋ ಮಹಿಳೆ ಆಗಿದ್ರೂ ಕೂಡ, ಅಷ್ಟೊಂದು ರಾಸಾಯನಿಕಗಳನ್ನು ಮೈ ಮೇಲೆಲ್ಲ ಚಲ್ಕೊಂಡು ಕಷ್ಟಪಡ್ತಾ ಇದ್ರು ಕೂಡ ಭಾರತಕ್ಕೆ ಬಂದು ಮೋದಿ ಸರ್ಕಾರದ ವಿರುದ್ಧ toolkit ನಲ್ಲಿ ತಮ್ಮದೊಂದು ಇಟ್ಟು ಹೋಗಿದ್ರು, ಅದೇ ಕಿಟ್ಟು. ಈಗ congress ಸರ್ಕಾರನೇ ಆ ಕಾಯ್ದೆ ಪರವಾಗಿ ನಿಂತ್ಬಿಟ್ಟಿದೆ ತನ್ನ ರಾಜ್ಯದಲ್ಲಿ, ಅದನ್ನು ಜಾರಿ ಮಾಡೋಕ್ಕೆ ಮುಂದಾಗಿದೆ. ಈಗ ಅವ್ರು ಏನು ಮಾಡ್ತಾರೆ, ಇದೇ ಬೇಜಾರಲ್ಲಿ ಏನಾದರೂ ಎಕ್ಸ್ಟ್ರಾ ಕೆಲಸ ಮಾಡಿ ಉಳುಮೆಯಲ್ಲಿ ಇನ್ನಷ್ಟು ರಾಸಾಯನಿಕಗಳನ್ನು ತಗೊಂಡು ಎಲ್ಲಿ ಅಪಾಯ ತಂದ್ಕೋತಾರೋ ಅಂತ ತುಂಬ ಬೇಜಾರಾಗ್ತಾ ಇದೆ. ಏನು ಮಾಡೋಕ್ಕಾಗುತ್ತೆ? ಜೈ ಶ್ರೀರಾಮ್.